ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದ್ರೆ ವಿಡಿಯೋದ ಟೈಟಲ್ ನಲ್ಲಿ ಅಂದ್ರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನ್ ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಸರ್ ನಮಸ್ಕಾರ ನಮಸ್ಕಾರ ಮಹೇಂದ್ರಹೇಂದ್ರ ಇದು ಹೌದ್ರಿ ಸರ್ ಹೌದು ಎಷ್ಟು ಮಾಡಲ್ಲ ಅದು ಅದು ಎರಡ್ ಸಾವಿರದ ಇಪ್ಪತ್ತೊಂದ್ರೆ ಓನರ್ ಎಷ್ಟು ಇದ್ದಾರೆ ಓನರ್ ಫಸ್ಟ್ ನಾನು ತಗೊಂಡು ಸೆಕೆಂಡ್ ಪಾರ್ಟಿ ರೀ ಮೂರು ತಿಂಗಳು ಆಯ್ತು ನಾನು ಇದು ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ನಿಮಗೆ ಇದೆಯಾ ಹಾಂ ಇನ್ಶೂರೆನ್ಸ್ ಎಲ್ಲಾ ಹಾ ಚಾಲ್ತಿ ಐತೆ ಇದು ಗಾಡಿ ಲೋನ್ ಏನಾರು ಐತಾ ಗಾಡಿ ಮೇಲೆ ಲೋನ್ ಎರಡು ನಲ್ವತ್ತು ಲೋನ್ ಐತೆ ರೀ ಎರಡು ನಲ್ವತ್ತು ಲೋನ್ ಇದೆಯಾ ಹಾಂ ಎರಡು ಅದೇ ಕ್ಲಿಯರ್ ಮಾಡಿ ಕೊಡ್ತೀರ ಹಂಗೆ ಕೊಡ್ತೀರಾ ಇಲ್ಲ ಇದನ್ನ ಕಂಟಿನ್ಯೂ ಮಾಡಿ ಕೊಡ್ತೇನೆ ರೀ ಯಾರು ತಗೊಂತಾರಲ್ಲ ಕಡಿಮೆ ಮಾಡಿ ಕೊಡ್ತೀರಾ ಹಾಂ ಎಷ್ಟು ಬರ್ತದೆ ತಿಂಗ್ಳಿಗೆ ಇಎಂಐ

ಮುಂದಗೋಡ ಆ ಮುಳ್ಳಗೋಡ ತಾಲೂಕು ಓಕೆ ಓಕೆ ಎಷ್ಟು ಕೇಳ್ತಿದ್ರ ಕೈಗೆ ಅಮೌಂಟ್ ಇದಾವ ಗಾಡಿ ಇದು ಇದು ನಾಕು ಇದು ನಾಕು ನಲವತ್ತ್ ಬಂದ್ ಬಿಡ್ತೇನ್ ರೀ ನಾಕ್ ಲಕ್ಷ ನಲ್ವತ್ ಸಾವಿರ ಲೋನ್ ಕಂಟಿನ್ಯೂ ಮಾಡಿ ಕೊಡ್ತೀರ ಅದ ಗಾಡಿ ಹಾ ಇವಾಗ ಆ ಕೈಗೆ ಅದು ಇದನ್ನ ಮಾತಾಡಿ ಈಗ ಕುಂತ ಮಾತಾಡಿದ್ರೆ ಹ್ಮ್ ದೆ ಎಷ್ಟ್ ಬರ್ತದ ಕೈ ಕೊಟ್ಟು ಗಾಡಿ ತೊಗೊಂಡ ಹೋಗಿಲ್ಲ ಹೌದಾ ಇವಾಗ ಕ್ಯಾಲಿಕ್ಯಟ್ಟನ್ ಮಾಡಿದ ವಯಸ್ಸ ಅಂತ ಹ್ನ್ರಿ ಈಗ ಲೆಕ್ಕ ಏನ ಹಾಕಿಲ್ವ ನೀವು ಇಷ್ಟು ಬರ್ಬೇಕು ಕೊಡ್ಬೇಕ ಈಗ ಅಂತ ಹಾ ನಮಗೆ ಒಂದ್ ಎಪ್ಪತ್ ಸೆಂಟ್ ಕೈ ಕೊಟ್ರೆ ಸಾಕು ಒಂದ್ ಲಕ್ಷ ಎಪ್ಪತ್ ಸಾವಿರ ಕೊಟ್ರೆ ಲೋನ್ ಕಟ್ಟಿನ ಮೇಲೆ ಗಡಿ ಕೊಡ್ತೀರಾ ಲೋನ್ ಕಟ್ಟಿನ ಮೇಲೆ ಒಂದ್ ಲಕ್ಷ ಎಪ್ಪತ್ ಸಾವಿರ ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ ಇದ್ರಲ್ಲಿ ಇಲ್ಲ ಸ್ವಲ್ಪ ಅದ್ರಾಗ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತೈತಿ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತೀರಾ ಫೈನಲ್ ಎಷ್ಟು ಕೊಟ್ರೆ ಕೊಡ್ತೀರಾ ಗಾಡಿದು ಲೋನ್ ಕಟ್ಟಿನ ಮೇಲೆ ಫೈನಲ್ ರೀ ಒಂದು ಒಂದು ಅರವತ್ ಬಂದ್ರೆ ಫೈನಲ್ ಬಿಡ್ತೇನೆ ನೀವು ಒಂದ್ ಸರ್ವ ಸರ ಗಾಡಿ ಕೊಟ್ರೆ ಲೋನ್ ಕಟ್ಟಿದ ಮೇಲೆ ಗಾಡಿ ಕೊಡ್ತೀರಾ ಹ್ಞೂ ರೀ ಹ್ಞೂ ಓಕೆ ಓಕೆ ಕಳ್ಸಿ ನಮ್ಮ ಕಡೆಯಿಂದ ಹ್ಞೂ ರೀ ನಮ್ಮ ಕಡೆಯಿಂದ ಬಂದ್ರೆ ಲೋನ್ ಕಟ್ಟಿದ ಮೇಲೆ ಗಾಡಿ ಹಾಕ್ತಿ ಗಾಡಿ ಕೊಡಿ ಆಯ್ತು ಆಯ್ತು ಸರ್ ಸರ್ ಥ್ಯಾಂಕ್ ಯು ಹಾಂ ಸರ್ ಯಾವಾಗ ಬರ್ತಾರೆ ರೀ